Hello guys, welcome back to my channel Lekha Priya's Multipurpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ವೆರಿ ಎಫೆಕ್ಟಿವ್ ಆಗಿರುವಂತಹ ಫೇಸ್ ಪ್ಯಾಕ್ ಅಂತಲೇ ಹೇಳ್ತೀನಿ. ತುಂಬಾ ಯೂಸ್ಫುಲ್, ತುಂಬಾ ಹೆಲ್ಪ್ಫುಲ್. ಮುಖದ ಮೇಲಿರುವಂತಹ ಕಲೆಗಳು, ಕಪ್ಪು ಚುಕ್ಕೆಗಳು, ಏಜಿಂಗ್ ಸೈನ್ಸ್, ಫೈನ್ ಲೈನ್ಸ್, ಕಣ್ಣಿನ ಕೆಳಗಿರುವಂತಹ ಪಫಿನೆಸ್, ಕಣ್ಣಿನ ಕೆಳಗಿರುವಂತಹ ಕಪ್ಪು, ಕಣ್ಣಿನ ಕೆಳಗಿರುವಂತಹ ಸುಕ್ಕುತನ ಎಲ್ಲದೂ ದೂರ ಮಾಡುತ್ತೆ. ನಮಗೆ ಏನು ಏಜ್ ಆಗ್ತಾ ಆಗ್ತಾ ನಮಗೆ ಮುಪ್ಪು ಆವರಿಸ್ತಾ ಇರುತ್ತೆ, ಮುಪ್ಪಿನ ಒಂದು ಏನೋ ಒಂದು ಸೈನ್ ಕಾಣ್ತಾ ಇರುತ್ತೆ, ಅದು ಕೂಡ ದೂರ ಮಾಡುತ್ತೆ. ಚಿಕ್ಕ ವಯಸ್ಸಲ್ಲೇ ನಮಗೆ ಮುಪ್ಪಿನ ಒಂದು ಕಲೆ, ಮುಪ್ಪಿನ ಒಂದು ಸಿಗ್ನೇಚರ್ ಕಾಣ್ತಾ ಇರುತ್ತೆ, ಅದು ಕೂಡ ದೂರ ಮಾಡಿಬಿಡುತ್ತೆ. ಸೊ ಇದು ಯಾವುದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಹಾಗಾದರೆ ಇದು ಯಾವುದು ಅಂತ ನೋಡ್ಕೊಂಬರೋಣ. ಫಸ್ಟ್ ಆಫ್ ಆಲ್ ಒಂದು ಫ್ರೆಶ್ ಬೌಲ್ ತೆಗೆದುಕೊಂಡು ಅದರಲ್ಲಿ ಒಂದು ಪಿಂಚ್ನಷ್ಟು ಕಸ್ತೂರಿ ಅರಿಶಿನವನ್ನು ಹಾಕಿ 3 ಸ್ಪೂನಷ್ಟು ರೋಸ್ ವಾಟರ್ನ ಹಾಕ್ಕೊಳ್ಬೇಕು. ಅದಕ್ಕೇ 1ರಿಂದ 1.5 ಸ್ಪೂನಷ್ಟು ಕೋಕೋನಟ್ ಆಯಿಲ್ನ ಹಾಕ್ಕೋಬೇಕು. ಇದನ್ನ ಚೆನ್ನಾಗಿ ಮಿಕ್ಸಪ್ ಮಾಡ್ಕೋಬೇಕು ಫ್ರೆಂಡ್ಸ್. ಇಷ್ಟನ್ನು ಬೇಕಾಗಿರೋದು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಎಸ್, ಇಷ್ಟೇ ಬೇಕಾಗಿರೋದು ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ಳಿ. ಕೇವಲ ಅಡುಗೆ ಮನೆಯಲ್ಲಿ ಸಿಗುವಂತಹ ಈ ಮೂರೇ ಮೂರು ವಸ್ತುಗಳನ್ನು ಬಳಸ್ಕೊಂಡು ಒಂದು ಒಳ್ಳೆ ಫೇಸ್ ಪ್ಯಾಕ್ ಅಥವಾ ಫೇಸ್ ಸೀರಮ್ನ ಮಾಡ್ಕೋಬೋದು, ಒಳ್ಳೆ ಬೆನಿಫಿಟ್ಸ್ನ ಪಡ್ಕೋಬೋದು. ಚೆನ್ನಾಗಿ ಇದನ್ನ ಮಿಕ್ಸಪ್ ಮಾಡ್ಕೋಬೇಕು ಅಷ್ಟೇ. ನೋಡ್ಕೊಂಬಂದಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಇದನ್ನ ನೀವು ಕೂಡ ಟ್ರೈ ಮಾಡಿ. ಇದನ್ನ ಮನೇಲಿ ಸಿಗುವಂಥ ವಸ್ತುಗಳಿಂದ ನಾನು ಮಾಡ್ಕೊಂಡಿದ್ದೀನಿ. ನಿಮಗೂ ಇಷ್ಟ ಆಗಿದೆ, ಆಗಲೇಬೇಕು. ನೀವು ಇದನ್ನ ಯೂಸ್ ಮಾಡಬಹುದು. ಇದನ್ನ ಅಪ್ಲೈ ಕೂಡ ಮಾಡ್ಕೊಳ್ಳೋದು ಹೇಳ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ ನೋಡ್ಕೊಳ್ಳಿ. ಸೊ welcome back. ನನ್ನ ಕೈಯಲ್ಲಿ ಈ ಒಂದು ಸೀರಮ್ ರೆಡಿ ಇದೆ. ಇದನ್ನ ಅಪ್ಲೈ ಮಾಡ್ಕೊಳ್ಳುವಂತಹ ಟೈಮ್ ಬಂತು. ತುಂಬಾ ಈಸಿಯಾಗಿ ಅಪ್ಲೈ ಮಾಡ್ಕೊಂಬಿಡ್ಬೋದು. ಫೇಸ್ನ ಫಸ್ಟ್ ವಾಶ್ ಮಾಡಿಕೊಂಡು ಅದಾದ ನಂತರ ಅಪ್ಲೈ ಮಾಡ್ಕೋಬೇಕು. ತುಂಬ ಒಳ್ಳೆ ಕೆಲಸ ಮಾಡುವಂತಹ ಒಂದು ಸೀರಮ್, ಮನೇಲಿ ಸಿಗುವಂಥ ವಸ್ತುಗಳು ಅಂತ ಈಗಾಗಲೇ ನೋಡಿದ್ರಿ. ಇದ್ರ ಬೆನಿಫಿಟ್ಸ್ನ ನೀವು ಕೇಳಿಸ್ಕೋಬೇಕು, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಹಾಗೂ ಮುಖವನ್ನು ಬೆಸ್ಟಾಗಿ ಮಾಡ್ಕೊಳ್ಳಿ. ಸೊ ಬನ್ನಿ ಇದನ್ನ ಅಪ್ಲೈ ಮಾಡ್ಕೊಳ್ಳೋಣ. ವಿತೌಟ್ ಫರ್ದರ್ do subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಸೊ ಬನ್ನಿ ಬೆನಿಫಿಟ್ಸ್ನ ಅರ್ಥ ಮಾಡಿಕೊಂಡು ಕರೆಕ್ಟಾಗಿ ಕೇಳಿಸ್ಕೊಂಡು ಇದನ್ನ ಅಪ್ಲೈ ಮಾಡ್ಕೊಳ್ಳೋಣ. ಈ ಒಂದು ಸೀರಮ್ ಇದರಲ್ಲಿ ರೋಸ್ ವಾಟರ್ ಹಾಕ್ಕೊಂಡಿದ್ದೀನಿ. ರೋಸ್ ವಾಟರ್ ಮುಖಕ್ಕೆ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ ಆ್ಯಂಡ್ pH ಲೆವೆಲ್ನ ಇಂಪ್ರೂವೈಸ್ ಮಾಡುತ್ತೆ. ನಮ್ಮ ಮುಖಕ್ಕೆ ತುಂಬ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಇನ್ನು ಕೊಕೊನಟ್ ಆಯಿಲ್ ಕೂಡ ಮುಖಕ್ಕೆ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಸೊ ಡ್ರೈ ಸ್ಕಿನ್ನವರು, ಕಾಂಬಿನೇಷನ್ ಸ್ಕಿನ್ನವರು ಕೂಡ ಇದನ್ನ ಯೂಸ್ ಮಾಡಬಹುದು. ಈವನ್ ಆಯಿಲಿ ಸ್ಕಿನ್ನವರು ಕೂಡ ಯೂಸ್ ಮಾಡಬಹುದು. ಬಟ್ ವಾರಕ್ಕೆ ಒಂದು ಸಾರಿ ಮಾತ್ರ ಹಚ್ಕೊಂಡ್ರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇದಕ್ಕೆ ನಾನು ಅರಿಶಿನವನ್ನು ಹಾಕ್ಕೊಂಡಿದ್ದೀನಿ, ನೀವು ನೋಡಿದ್ರಿ. ಇದರಲ್ಲಿರುವಂತಹ anti microbial property, anti fungal property ಮುಖದ ಮೇಲಿರುವಂತಹ ಗುಳ್ಳೆಗಳನ್ನು ಕೂಡ ದೂರ ಮಾಡುತ್ತೆ. ಈ ಮೂರರ ಮಿಶ್ರಣ ಪಿಗ್ಮೆಂಟೇಷನ್ ಕೂಡ ದೂರ ಮಾಡುತ್ತೆ ಫ್ರೆಂಡ್ಸ್. ಅಂದರೆ ಕರಿ ಸಿಬ್ಬು, ಕಪ್ಪು ಕಲೆಗಳು ಕೂಡ ದೂರ ಆಗಿ ಹೋಗುತ್ತೆ. ಪ್ಯಾಚಿ ಪ್ಯಾಚಿ ಸ್ಕಿನ್ ಇರುತ್ತೆ, ಅಂದರೆ ಕಪ್ಪು ಕಪ್ಪು ಒಂದು ಪ್ಯಾಚ್ ಆಗಿರುತ್ತೆ, ಅದನ್ನು ಕೂಡ ದೂರ ಮಾಡ್ಕೊಳ್ಳೋದ್ರಲ್ಲಿ ತುಂಬಾ ಸಹಕಾರಿ ನಾನಿವತ್ತು ಮಾಡಿ ತೋರಿಸ್ತಾ ಇರುವಂತಹ ಈ ಫೇಸ್ ಪ್ಯಾಕ್ ಅಥವಾ ಫೇಸ್ ಸೀರಮ್.
ಅದಷ್ಟೇ ಅಲ್ಲ ಫ್ರೆಂಡ್ಸ್, ಇದರಲ್ಲಿರುವಂತಹ ನೋಡಿ, ನನ್ನ ಕೈಗಳಿಗೂ ಕೂಡ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ that ಇದರಿಂದ ಒಳ್ಳೆ ಬೆನಿಫಿಟ್ಸ್ ಪಡ್ಕೋಬಹುದು ಅಂತ. ಅದಷ್ಟೇ ಅಲ್ಲ, ಓಪನ್ ಪೋರ್ಸ್ ಇದ್ದರೂ ಕೂಡ ಅದನ್ನು ಕೂಡ ಕ್ಲೋಸ್ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ ಈ ಸೀರಮ್. ಸೊ that ಈಗ ಟೊಟ್ಯಾಲಿಟಿ ನೋಡೋದಾದರೆ ಮುಖಕ್ಕೆ ಇದು ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ನಿಮಗೆ ಕಪ್ಪು ಅಂದರೆ ಡಾರ್ಕ್ ಕಾಂಪ್ಲೆಕ್ಷನ್ ಇದ್ದರೂ ಕೂಡ ಅದನ್ನು ಕೂಡ ದೂರ ಮಾಡುತ್ತೆ. ನಿಮಗೆ ಬೆಳ್ಳನೆಯ ಕಾಂಪ್ಲೆಕ್ಷನ್ ನಿಮಗೆ ಸಿಗುತ್ತೆ. ನಿಮಗೆ ಕೈಕಾಲುಗಳಿಗೂ ಇದನ್ನ ಅಪ್ಲೈ ಮಾಡ್ಕೋಬಹುದು. ಕುತ್ತಿಗೆ ಸುತ್ತಮುತ್ತ ಕಪ್ಪು ಆವರಿಸಿರ್ತಲ್ಲ, ಅದಕ್ಕೂ ಕೂಡ ನೀವು ಅಪ್ಲೈ ಮಾಡ್ಕೋಬಹುದು. ಯಾವುದೇ ರೀತಿ ಹಿಂಜರಿಕೆ ಬೇಡ. ನೀವು ನೋಡ್ತಾ ಇದ್ದೀರಾ ನಾನು ಯಾವ ರೀತಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಅಂತ. ಮುಖದ ಮೇಲಿರುವಂತಹ ಎಲ್ಲ ರೀತಿಯ ಫ್ಲಾಸ್ ಏನಿರುತ್ತೆ ಅದೆಲ್ಲ ದೂರ ಮಾಡೋದಲ್ಲದೆ ಯೌವನ ಭರಿತವಾದ ಮುಖ ನಿಮ್ಮದಾಗುತ್ತೆ. ನೀವು 70ರಲ್ಲೂ ನಿಮಗೆ 30ರಂತಹ ಮುಖ ನಿಮ್ಮದಾಗುತ್ತೆ. ಇದಕ್ಕೆ ನಾನು ಅಶ್ಯೂರೆನ್ಸ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇದನ್ನ ನೀವು ಯಾವಾಗ ಯೂಸ್ ಮಾಡಬೇಕು ಅಂತ ನಿಮಗೆ ಡೌಟ್ ಕಾಡ್ತಾ ಇರ್ಬೋದು. ಯಾವುದೇ ರೀತಿಯ ಹಿಂಜರಿಕೆ ಬೇಡ. ನೀವು ಇದು ನೋಡಿ, ಫಸ್ಟ್ ಆಫ್ ಆಲ್ ನಾನು ಬೆರಳುಗಳಿಗೆ, ಕೈಕಾಲುಗಳಿಗೂ ಹಚ್ಕೋಬಹುದು ಅಂತ ಹೇಳ್ತಾ ಇದ್ದೀನಿ. ನಾನು ಕೂಡ ಅಪ್ಲೈ ಮಾಡ್ಕೊಂಡಿದ್ದೀನಿ. ಕೆಲವರಿಗೆಲ್ಲ ಕಪ್ಪಾಗಿರುತ್ತೆ, ಅದಕ್ಕೂ ಕೂಡ ಅಪ್ಲೈ ಮಾಡ್ಕೋಬಹುದು. ಸೊ ಅಪ್ಲೈ ಮಾಡಿಕೊಂಡು ನೀವು ವಾರಕ್ಕೆ ಒಂದು ಸಾರಿ ಆಯಿಲಿ ಸ್ಕಿನ್ ಅವ್ರಿಗೆ, ವಾರಕ್ಕೆ ಎರಡು ಸಾರಿ ಕಾಂಬಿನೇಷನ್ ಆ್ಯಂಡ್ ಡ್ರೈ ಸ್ಕಿನ್ ಅವ್ರಿಗೆ ಅಂತ ಹೇಳ್ತಾ ಇದ್ದೀನಿ. ಅಪ್ಲೈ ಮಾಡಿಕೊಂಡು ಒಂದು 10 ಮಿನಿಟ್ಸ್ ಬಿಟ್ಟು ನೀವು ವಾರ್ಮ್ ವಾಟ್ರಲ್ಲಿ, ಸ್ವಲ್ಪ ಬೆಚ್ಚಗೆ ಇರುವಂತಹ ನೀರಿನಲ್ಲಿ ವಾಶ್ ಅಪ್ ಮಾಡ್ಕೊಂಬಿಟ್ರೆ ಒಳ್ಳೆ ರಿಸಲ್ಟ್ ನಿಮ್ಮದಾಗುತ್ತೆ. ಸೊ ಹಚ್ಕೊಂಡಿದ್ದಾಯಿತು. ಈಗ ಒಂದು 10 ಟು 15 ಮಿನಿಟ್ಸ್ ಬಿಟ್ಟು ನಾನು ನಾರ್ಮಲ್ ವಾಟರ್ಸ್ ಯೂಸ್ ಮಾಡ್ಕೋಬೋದು ಅಥವಾ ಸ್ವಲ್ಪ ವಾರ್ಮ್ ವಾಟರ್, ಸ್ವಲ್ಪ ಬೆಚ್ಚಗಿರುವಂಥ ನೀರನ್ನು ಕೂಡ ಯೂಸ್ ಮಾಡಿಕೊಂಡು ನೀವು ಫೇಸ್ ವಾಶ್ ಮಾಡ್ಕೋಬೋದು. ಮತ್ತೆ ಬಂದು ನಿಮಗೆ ರಿಸಲ್ಟ್ ತೋರಿಸ್ತೀನಿ ಹೇಗಾಗಿದೆ ಅಂತ. So keep on watching. This is Lekha Priya's Multi Purpose channel. Don't forget subscribe and like the channel. Keep on watching, support ಮಾಡಿ. ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ ಆಗೋಕ್ಕೆ ಹೆಲ್ಪ್ ಮಾಡಿ. ಜಾಸ್ತಿ ಜಾಸ್ತಿ ಜನಗಳಿಗೆ ಶೇರ್ ಮಾಡಿ. ಮತ್ತೆ ಬಂದು ಕಾಣ್ತೀನಿ. Be with me friends. ನೀವು ರಿಸಲ್ಟ್ನ ನೋಡಬಹುದು. ನಾನು ಅದನ್ನ ಹಚ್ಕೊಂಡು 10 ಮಿನಿಟ್ಸ್ ಆದ ನಂತರ ನೀವೇನು ಯೂಸ್ ಮಾಡ್ತೀರಾ, ಫೇಸ್ ವಾಶ್ ಯೂಸ್ ಮಾಡ್ತೀರಾ ಅಥವಾ ಸೋಪ್ ಯೂಸ್ ಮಾಡ್ತೀರಾ, ಅದನ್ನು ನೀವು ಫೇಸ್ ವಾಶ್ ಮಾಡ್ಕೊಂಬಿಡ್ಬೋದು. ನಾನು ಕೂಡ ನನ್ನ ರೆಗ್ಯುಲರ್ ಫೇಸ್ ವಾಶಿಂದ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡು ಬಂದು ನಿಮ್ಗೆ ರಿಸಲ್ಟ್ ತೋರಿಸ್ತಾ ಇದ್ದೀನಿ. ಲಿಟ್ರಲಿ ನನ್ನ ಮುಖಕ್ಕೆ ಏನೂ ಹಚ್ಕೊಂಡಿಲ್ಲ. You can see the result. 10 minutes ಮಾತ್ರ ನಾನು ಬಿಟ್ಕೊಂಡು ಫೇಸ್ ವಾಶ್ ಮಾಡ್ಕೊಂಬಿಟ್ಟೆ. ಸೊ ಈ ರೀತಿ ನೀವು ವಾರಕ್ಕೆ 2 ದಿನ ಹಚ್ಕೊಂಡ್ರೆ ಸಾಕೇ ಸಾಕು. 3 ಡೇಸ್ ಗ್ಯಾಪಲ್ಲಿ 2 ದಿನ ಹಚ್ಕೊಂಡ್ಬಿಡ್ಬೋದು. Two times, twice in a week ಹಚ್ಕೊಂಡ್ರೆ ಖಂಡಿತವಾಗಿ ನಿಮಗೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಚ್ಕೊಂಡು ಮುಖವನ್ನು ಫಳಫಳವಾಗಿ ಮಾಡ್ಕೋಬಹುದು ಅಂತ ಹೇಳ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನೋಡಿ, ಎಷ್ಟು ಚೆನ್ನಾಗಿ ಅಪ್ಲೈ ಮಾಡ್ಕೊಂಬಿಟ್ಟೆ. ಅಪ್ಲೈ ಮಾಡಿಕೊಂಡು ಇದೀಗ ತಾನೇ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಫೇಸ್ ವಾಶ್ ಮಾಡಿಕೊಂಡು ಸ್ವಲ್ಪ ದೇವ್ರ ಪೂಜೆ ಮಾಡ್ಕೊಂಡು ಕೈ ಮುಗಿದೆ ದೇವ್ರಿಗೆ. You can see the result.
ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಮುಖಕ್ಕೆ ಗ್ಲೋ ಕಾಣ್ತಾ ಇದೆ. ಯಾವುದೇ ರೀತಿಯ ಫ್ಲಾಲೆಸ್ ಸ್ಕಿನ್ ನಂದಾಗಿದೆ, ಯಾವುದೇ ರೀತಿಯ ಫ್ಲಾಸ್ ಇಲ್ಲ. So you can see the result. ನನ್ನ ಮುಖಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ. ನಂದು ಒಂದು ರೀತಿ ಕಾಂಬಿನೇಷನ್ ಸ್ಕಿನ್ ಅಂತಲೇ ಹೇಳ್ತೀನಿ. ನನಗಂತೂ ಏನೂ ಪ್ರಾಬ್ಲಮ್ ಆಗಿಲ್ಲ. ಆಯಿಲಿ ಸ್ಕಿನ್ನವರು ಯೂಸ್ ಮಾಡ್ಬೋದು, ನಾರ್ಮಲ್ ಸ್ಕಿನ್ನವರು ಯೂಸ್ ಮಾಡ್ಬೋದು, ಕಾಂಬಿನೇಷನ್ ಸ್ಕಿನ್ ಯೂಸ್ ಮಾಡ್ಬೋದು, ಡ್ರೈ ಸ್ಕಿನ್ನವರು ಯೂಸ್ ಮಾಡ್ಬೋದು. ಸೆನ್ಸಿಟಿವ್ ಸ್ಕಿನ್ನವರು ಮಾತ್ರ ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಯೂಸ್ ಮಾಡಿ. ಇವತ್ತು ಇದನ್ನ ಟ್ರೈ ಮಾಡಿ ಹೇಗಾಗಿದೆ ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನಿಮ್ಮ ಕಾಮೆಂಟ್ಸ್ಗೋಸ್ಕರ ನಾನು ಈಗರ್ಲಿ ವೇಟ್ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರಾದರೂ ನೋಡ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. You all take care, love you all, bye.